Uttara Karnataka Bidar news ರೌಂಡಪ್ಗೆ ಸ್ವಾಗತ. ನಾನು ಪ್ರಿಯಾಂಕಾ ಶ್ರೀಗುರು. ಬನ್ನಿ ಕ್ವಿಕ್ ಆಗಿ ನೋಡೋಣ ಇಂದಿನ ಬೀದರ್ ಜಿಲ್ಲೆಯ ಪ್ರಮುಖ ಸುದ್ದಿಗಳನ್ನು. ಬೀದರ್ ನಗರದ ಹಲವೆಡೆ ನಿರ್ಮಾಣಗೊಂಡಿರುವಂತಹ ಸಾರ್ವಜನಿಕ ಶೌಚಾಲಯಗಳು ಇದೀಗ ಶಿಥಿಲಾವಸ್ಥೆಗೆ ತಲುಪಿದ್ದು, ಕೊಳಕಿನಿಂದ ತುಂಬಿರುವಂತಹ ಟ್ಯಾಂಕ್ಗಳು, ಮುಚ್ಚಿದ ಬಾಗಿಲುಗಳು, ನಲ್ಲಿಗಳಿಲ್ಲದ ವಾಶ್ರೂಮ್ಗಳು ಎಲ್ಲವೂ ಕೂಡ ಬೀದರ್ ನಗರದ ಸ್ವಚ್ಛತೆಗೆ ಕೈಗನ್ನಡಿಯಾಗಿವೆ. ಇನ್ನು ಇಡೀ ರಾಜ್ಯವನ್ನು ಸ್ವಚ್ಛವಾಗಿಡಬೇಕಾದ ಪೌರಾಡಳಿತ ಇಲಾಖೆಯ ಜವಾಬ್ದಾರಿ ಹೊತ್ತಿರುವ ಸಚಿವರ ಸ್ವಂತ ಕ್ಷೇತ್ರದಲ್ಲೇ ಈ ಅವ್ಯವಸ್ಥೆಯನ್ನು ನೋಡಿದ ಕ್ಷೇತ್ರ ಜನರು ಛೀಮಾರಿ ಹಾಕ್ತಿದ್ದಾರೆ. ಇನ್ನು ಬೀದರ್ ನಗರದ ಹಳೆ ಆರ್ ಟಿ ಒ ಕಚೇರಿ ಬಳಿ ಇರುವಂತಹ ಶೌಚಾಲಯ, ನಾಯ್ಕಮಾನ್ ಬಳಿ ಇರುವ ಶೌಚಾಲಯ, ಜಿಲ್ಲಾ ಕ್ರೀಡಾಂಗಣದಲ್ಲಿರುವ ಶೌಚಾಲಯ ಹಾಗೂ ನಗರದ ಅನೇಕ ಕಡೆ ಇರುವಂತಹ ಶೌಚಾಲಯಗಳ ಉಪಯೋಗಕ್ಕೆ ಬಾರದ ಹಿನ್ನೆಲೆ ಸಾರ್ವಜನಿಕರು ಗೋಡೆಗಳ ಮೇಲೆ, ರಸ್ತೆಗಳ ಮೇಲೆ ಅಥವಾ ಸಾರ್ವಜನಿಕ ಸ್ಥಳಗಳನ್ನೇ ಶೌಚಾಲಯವಾಗಿ ಬಳಸುತ್ತಿರುವುದು ಸಾಮಾನ್ಯವಾದ ದೃಶ್ಯವಾಗಿದೆ.
ನಮಸ್ಕಾರ, ನಾನು ಸಂಜೀವ್ ಕುಮಾರ್ ಜೀರಿಗೆ. ಮುನ್ಸಿಪಾಲ್ಟಿ ಮಿನಿಸ್ಟರ್ ನಮ್ಮ ಬೀದರ್ದವ್ರು ಇದ್ದಾರೆ. ಮುನ್ಸಿ ಮುನ್ಸಿಪಾಲ್ಟಿ ಮಿನಿಸ್ಟರ್ ಬೀದರ್ದವ್ರು ಇದ್ದಾರಲ್ಲ, ಅವ್ರು ಸ್ವಚ್ಛ ಸ್ವಚ್ಛ ಅಂಬದು ಗೊತ್ತಿಲ್ಲ ಅವ್ರಿಗೆ. ಹಾಂ, ನಾನು ನಿನ್ನ ಸಾಯಂಕಾಲ ಹೋದ್ರೆ ಇಲ್ಲೇ ಸ್ಟೇಡಿಯಮಲ್ಲಿ ಏರ್ಫೋರ್ಸ್ ರೋಡಿಗೆ ನಡ್ಕೋತ ನಡೆದಿದ್ದ. ಹಾಂ, ನಡ್ಕೋತ ಟೈಮಿಗೆ ಒಬ್ಬ ಮನುಷ್ಯ ಬಂದ್ಕ ಸ್ಟಾರ್ಟ್ ಅಂತ ಪ್ಯಾಂಟ್ ತೆಗೆದು ಧರ್ರ ಸ್ಟಾರ್ಟ್ ಮಾಡ್ದೆ. ಸ್ಟಾರ್ಟ್ ಮಾಡ್ದೆ ಅಲ್ಲಿ ಹೆಣ್ಮಕ್ಳು ಏನು ಮಾಡಬೇಕು? ಏನು ಪೊಲೀಸರು ಹೇಳ್ಬೇಕಾ ಅವ ಹುಚ್ಚು ಹೇಳತನಂತ? ನಾಚಿಕೆ ಬರ್ಬೇಕ್ರಿ ನಮಗೆ ಇದೆಲ್ಲ. ಒಂದು ಶೌಚಾಲಯಗಳು ನೀವು ಚ ಚಾಲು ಮಾಡೋಕ್ಕಾಗಲ್ಲದ್ರೆ ನೀವು ಪೂರ ನಮ್ಮದು ತಾಲೂಕ ಏನು ಸ್ವಚ್ಛ ಮಾಡ್ತೀರಿ ನೀವು? ಹಾಂ ಹೇಳ್ರಿ, ರಾಜ್ಯಕ್ಕೆ ಹೆಂಗೆ ಸ್ವಚ್ಛ ಮಾಡ್ತೀರಿ ನೀವು? ಅಲ್ಲಿ ಮ್ಯಾಲೆ ಕುಂತಿನವರ ಅವರ ಖಾಲಿ ಸೀಟ್ ಸೀಟ್ ಅಂತ ಸಾಯ್ಲತ್ತಾನ. ಆ ಶಿವಕುಮಾರ್ ಡಿ ಕೆ ನಂಗೆ ಸೀಟ್ ಬೇಕಲ್ಲತ್ತಾನ, ಇವ ಮಿನಿಸ್ಟರ್ನ ಇವ ಸಿ ಎಮ್ ನಂಗೆ ಸೀಟ್ ಬೇಕಲ್ಲತ್ತಾನ. ಅವು ಜಗಳ ಜಗಳ ಆಡ್ಕೊಳತ್ತಾವ. ನೀವು ಇಲ್ಲೇ ಜಗಳ ಆಡ್ಕೊಳತ್ತೀರ ಅಂದ್ರೆ ನೀವು ಸ್ವಚ್ಛ ಏನು ಮಾಡ್ತೀರಿ? ರಾಜ್ಯಕ್ಕೆ ಸ್ವಚ್ಛ ಮಾಡಲಿ, ಸ್ಟೇ ನಿಮ್ಮದು ತಾಲೂಕು ಸ್ವಚ್ಛ ಮಾಡಲ್ಲ ರೀ. ಇಲ್ಲಿ ಸ್ಟೇಡಿಯಮಿಕ ಇಲ್ಲೇ ಮುಚ್ಚದ ನೋಡ್ರಿ, ಸ್ಟೇಡಿಯಮ್ದಾಗ ಏನು ಹೇಳ್ತೀರಿ ನೀವು? ಇಲ್ಲೇ ಮುಚ್ಚದ. ಹಾಂ, ನೀವು ಬೇರೆ ಕಡೆ ಏನು ಹೋಗಪ್ಲಿಲ್ಲ. ನಾಚಿಕೆ ಬರೋಂಥ ಮಾತದ. ನಮ್ಮದು ಮುನ್ಸಿಪಾಲ್ಟಿ ಮಿನಿಸ್ಟರ್ ಅವರೇ, ಜರ ಹೇಳ್ರಿ, ಹಾಂ ಹೇಳ್ರಿ, ಎದಕ್ಕಸಿ ಜರ ಹರ್ರೋನ್ ಜಗಿಲ್ ಚೆಕ್ ಮಾಡಿರಿ. ಹಾಂ ಹಾಂ ನಿಮ್ಮ ಪೈಲೆ ನಿಮ್ಮ ಕ್ಷೇತ್ರಕ್ಕೆ ಸ್ವಚ್ಛ ಇಟ್ಕೋರಿ. ನೀವು ಏನು ಮಾಡ್ಕೋತೀರಿ ಮಾಡ್ಕೊರ್ ಗೊತ್ತಿಲ್ಲ, ನಗು ಹೊಂಟದ್ರಿ ನನಗೆ. ಹಾಂ, ಏನು ಮಾಡ್ತೀರಿ ನಿಮ್ಮ ನಾ ಮುಂದೊಂದು ಎರಡು ಪೊಲೀಸರು ಗಾಡಿ, ಹಿಂದೊಂದು ಎರಡು ಪೊಲೀಸರು ಗಾಡಿ ಇಟ್ಕೊಂಡು ಎದೆ ನೀವು ಸಣ್ಣ ಪಲ್ಲೆ ಅವು ವಾಶ್ರೂಮ್ ಮಾಡಿರಿ, ಹೆಣ್ಮಕ್ಳಿಗೆ ಸೇಫ್ ಮಾಡಿರಿ. ಅವಾಗ ಓಟ್ ಹಾಕಿದವ್ರ ಚಲೋ ಸಾಕು ನಿಮಗೆ.
ಜೀ ಕನ್ನಡ ಸರಿಗಮಪ ಇಪ್ಪತ್ತೊಂದನೇ ಸೀಸನ್ ವಿಜೇತೆ ಶಿವಾನಿ ಶಿವದಾಸ್ ಸ್ವಾಮಿ ಅವರಿಗೆ ಸರ್ದಾರ್ ವಲ್ಲಭಾಯ್ ಪಾಟೀಲ್ ಪ್ರತಿಷ್ಠಾನದ ಅಧ್ಯಕ್ಷರು ಹಾಗೂ ಉತ್ತರ ಕರ್ನಾಟಕ ದಿನಪತ್ರಿಕೆಯ ಪ್ರಧಾನ ಸಂಪಾದಕರಾದ ಶಿವಶರಣಪ್ಪ ವಾಲಿ ಅವರ ಸ್ವಗೃಹದಲ್ಲಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ವೇಳೆ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶಿವಾನಿ ಸ್ವಾಮಿಯವರು, ಇವತ್ತು ಬೀದರ್ನ ಹಿರಿಯರಾದ ಶಿವಶರಣಪ್ಪ ವಾಲಿ ಅವರ ಮನೆಗೆ ಬಂದು ಬಹಳ ಖುಷಿ ಆಗ್ತಿದೆ. ಇನ್ನು ಅವರ ಮಾರ್ಗದರ್ಶನ ಮತ್ತು ಆಶೀರ್ವಾದ ಸದಾ ನಮ್ಮ ಮೇಲಿರಲಿ ಎಂದು ಹೇಳಿದರು.
ಎಲ್ಲರಿಗೂ ನಮಸ್ಕಾರ, ಶರಣು ಶರಣಾರ್ಥಿ. ಇವತ್ತು ನಾನು ನಮ್ಮ ಬೀದರಿನ ಹಿರಿಯರು ಶಿವಶರಣಪ್ಪ ವಾಲಿ ಬಾಬು ಮನೆಯಲ್ಲೇ ಬಂದಿದ್ದೇನೆ.
ಇಲ್ಲಿ ಅವ್ರ ಮನೆಯಲ್ಲಿ ಬಂದು ನನಗೆ ಭಾಳ ಖುಷಿ ಆಗ್ತಾ ಇದೆ. ಅವರ ಆಶೀರ್ವಾದ ಮೊದಲೂ ಇತ್ತು, ಇವಾಗಲೂ ಇದೆ. ಇದೇ ರೀತಿ ಸದಾ ಇರಲಿ ಅಂತ ಕೇಳ್ಕೊತೀನಿ. ನಮ್ಮ ರಜನೀಶ್ ವಾಲಿ ಸರ್ ಇರ್ಬೋದು, ನಮ್ಮ ಮಲ್ಲಿಕಾರ್ಜುನ್ ವಾಲಿ ಸರ್, ನಮ್ಮ ಅರವಿಂದ್ ವಾಲಿ ಸರ್, ಅದೇ ರೀತಿ ದೀಪಕ್ ವಾಲಿ ಸರ್ ಇರ್ಬೋದು, ಇವರೆಲ್ಲರ ಆಶೀರ್ವಾದ ನನ್ನ ಮೇಲೆ ಮತ್ತು ನಮ್ಮ ಪರಿವಾರ ಮೇಲೆ ಸದಾ ರೀತಿ ಇರಲಿ ಅಂತ ಕೇಳ್ಕೊತೀನಿ. ನಮ್ಮ ಬಾಬಾವ್ರ ಆಶೀರ್ವಾದ ಭಾಳ ಇದೆ, <laughs> ಇದೇ ರೀತಿ ಇರಲಿ. ಅವರ ಮಾರ್ಗದರ್ಶನ, ನಿಮ್ಮ ಆಶೀರ್ವಾದ, ಸಪೋರ್ಟ್ ಇದೇ ರೀತಿ ಸದಾ ಇರಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಈ ವೇಳೆ ಹಿರಿಯ ಪತ್ರಕರ್ತ ಶಿವಶರಣಪ್ಪ ವಾಲಿ ಮಾತನಾಡಿ, ನಮ್ಮ ಮನೆಗೆ ಅನೇಕ ಚಿತ್ರನಟರು, ಗಾಯಕರು, ರಾಜಕಾರಣಿಗಳು ಬಂದಿದ್ದಾರೆ. ಆದರೆ ಬೀದರ್ನ ಮಗಳು ಬೆಂಗಳೂರಿನವರೆಗೂ ಹೆಸರು ಮಾಡಿ ಮತ್ತೆ ತವರು ಮನೆಗೆ ಬಂದಿರುವುದು ಬಹಳ ಖುಷಿ ಆಗ್ತದೆ. ಶಿವಾನಿ ಚಿಕ್ಕ ವಯಸ್ಸಿನಿಂದಲೇ ಸಂಗೀತ ಅಭ್ಯಾಸ ಮಾಡಿ ಮೈಗೂಡಿಸಿಕೊಳ್ಳುವಂಥ ಕೆಲಸ ಮಾಡಿ ರಾಜ್ಯವೇ ಮೆಚ್ಚುವ ಕೆಲಸ ಮಾಡಿದ್ದಾರೆ. ಇನ್ನು ಮುಂದೆ ಅವರು ಸಂಗೀತದ ಮೂಲಕ ದೇಶದೆಲ್ಲೆಡೆ ಬೀದರ್ ಹೆಸರು ಬೆಳಗಲಿ ಎಂದು ಆಶೀರ್ವಾದ ಮಾಡಿದರು.
ವಂದೇ ಮಾತರಂ. ಇವತ್ತಿನ ದಿವಸ ನನಗೆ ತುಂಬ ಸಂತೋಷ. ಈ ಮನೆಗೆ ಅನೇಕ ರಾಜಕಾರಣಿಗಳು ಬಂದಿದ್ದಾರೆ, ಗಾಯಕರು ಬಂದಿದ್ದಾರೆ, ಚಿತ್ರ ನಟ ನಟಿಯರು ಬಂದಿದ್ದಾರೆ. ಆದರೆ ಎಲ್ಲಕ್ಕಿಂತಲೂ ಹೆಚ್ಚಿನ ಆನಂದ ಯಾಕಂದರೆ ನಮ್ಮ ಬೀದರಿನ ಮಗು ಬೆಂಗಳೂರವರಿಗೆ ಹೆಸರು ಗಳಿಸಿ ಶಿವಾನಿ ಇವತ್ತಿನ ದಿವಸ ಮತ್ತೆ ತವ್ರ ಮನೆಗೆ ಬಂದಾಳಲ್ಲ, ಅದು ನನಗೆ ತುಂಬ ಸಂತೋಷ. ಶಿವಾನಿ ಸಣ್ಣಾಗಿನಿಂದ ಒಳ್ಳೆಯ ಚಟುವಟಿಕೆಯಿಂದ ಒಂದು ಹುಮ್ಮಸ್ಸಿನಿಂದ ಈ ಕಲೆಯನ್ನು ಕೈಗೂಡಿಸ್ಕೊಂಡ್ರು. ಇವತ್ತಿನ ದಿವಸ ಇಡೀ ರಾಜ್ಯಕ್ಕೆ ಕಣ್ಣು ತೆರೆಯುವಂತೆ ಮಾಡಿದ್ದಾರೆ. ಮುಂದೆ ರಾಷ್ಟ್ರ ಕಣ್ಣು ತೆರಿಬೇಕು, ಆ ರೀತಿಯಿಂದ ಮಾಡಲಿ. ನಮ್ಮ ಹೆಸರು, ನಮ್ಮ ಬೀದರಿನ ಹೆಸರು ಬೆಳಗಲಿ. ಶಿವಾನಿ ಅಂತೂ ಬೆಳೀತಾಳೆ, ಅವಳು ವೈಯಕ್ತಿಕ ಬೆಳೆಯೋದಕ್ಕಿಂತಲೂ ಬೀದರ್ ಹೆಸರು ಬೆಳೆಸಬೇಕು ಅಂತ ಕಾರ್ಯ ಮಾಡಲಿ. ನಮಗೆ ಇವತ್ತು ಸಂತೋಷ ಯಾಕಂದರೆ ಮಗಳು ತವ್ರ ಮನೆಗೆ ಹೂ ತಗೊಂಡು ಬಂದಿದ್ದಾಳೆ, ಹುಲ್ಲು ಅಲ್ಲ. ಅದಕ್ಕೆ ಅಂಥ ಒಂದು ಒಳ್ಳೆಯ ಕೆಲಸ ನಮ್ಮ ಶಿವಾನಿ ಮಾಡಿದ್ದಾಳೆ. ನನಗಂತೂ ತುಂಬ ಸಂತೋಷ ಆಗಿದೆ. ಅವಳು ಇದೇ ರೀತಿ ಬೆಳೀಲಿ ಅಂಥೇಳಿ ಆ ಪರಮಾತ್ಮ ಇವಳಿಗೆ ಒಳ್ಳೆಯ ಶಕ್ತಿ ಕೊಡಲಿ, ಒಳ್ಳೆಯ ಧೈರ್ಯ ಕೊಡಲಿ, ಅದೇ ರೀತಿ ಎಲ್ಲರ ಸಹಕಾರ ಕೊಡಲಿ ಅಂತ ಹೇಳ್ಕೊಂಡು ಮಾಡ್ತೀನಿ. ವಂದೇ ಮಾತರಂ.
ಬಸವಕಲ್ಯಾಣ ನಗರದ ಸದ್ಗುರು ಸದಾನಂದ ಸರಸ್ವತಿ ಮಹಾರಾಜ ಮಠದಲ್ಲಿ ಗುರುಪೂರ್ಣಿಮೆ ಅಂಗವಾಗಿ ಅದ್ಧೂರಿ ಜಾತ್ರೆ ನೆರವೇರಿತು. ಸದಾನಂದ ಸ್ವಾಮೀಜಿಯವರ ಸಮಾಧಿ ಸ್ಥಾನವಾದ ಮಠಕ್ಕೆ ತಳಿರು ತೋರಣ ಕಟ್ಟಿ ವಿದ್ಯುತ್ ದೀಪ ಅಳವಡಿಸಿ ಸಿಂಗರಿಸಲಾಗಿತ್ತು. ಇನ್ನು ಇಡೀ ದಿನ ಭಕ್ತರು ಸಾಲಿನಲ್ಲಿ ನಿಂತು ಕಾಯಿ ಕರ್ಪೂರ ಅರ್ಪಿಸಿ ದರ್ಶನ ಕೂಡ ಪಡೆದರು. ಇನ್ನು ಜಾತ್ರೆಯಲ್ಲಿ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ಭಜನೆ, ಅನ್ನ ಸಂತರ್ಪಣೆ ಕೂಡ ನಡೆಯಿತು.
ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಹುಮ್ನಾಬಾದ್ ತಾಲೂಕಿನ ಧುಮನ್ಸೂರ್ ಗ್ರಾಮ ಪಂಚಾಯಿತಿ ವತಿಯಿಂದ ಪ್ಲಾಸ್ಟಿಕ್ ಬೇಡ ಪ್ರಕೃತಿ ಬೇಕು ಎಂಬ ಅಭಿಯಾನವನ್ನು ಆಯೋಜನೆ ಮಾಡಲಾಗಿತ್ತು. ಈ ವೇಳೆ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದ ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ಗಿರೀಶ್ ಬದೋಲೆ ಅವರು, ಧುಮ್ಮನ್ಸೂರ್ ಗ್ರಾಮ ಪಂಚಾಯಿತಿ ಪ್ಲಾಸ್ಟಿಕ್ ಮುಕ್ತ ಗ್ರಾಮವನ್ನಾಗಿ ಮಾಡಲು ಮುಂದಾಗಿರುವುದು ಉತ್ತಮ ವಿಚಾರವಾಗಿದೆ. ಇದಕ್ಕೆ ಗ್ರಾಮಸ್ಥರು ಸಹಕಾರ ನೀಡಬೇಕು. ಇನ್ನು ಪ್ಲಾಸ್ಟಿಕ್ನಲ್ಲಿ ಪ್ಯಾಕ್ ಮಾಡಿದಂಥ ಪದಾರ್ಥಗಳ ಬಳಕೆ ಕಡಿಮೆ ಮಾಡಲೇಬೇಕು. ಯಾವುದೇ ವಸ್ತುಗಳನ್ನು ಕೊಂಡು ತರಲು ಬಟ್ಟೆ ಬ್ಯಾಗನ್ನು ಬಳಸಬೇಕು ಎಂದು ಸಲಹೆ ನೀಡಿದರು. ಕರ್ನಾಟಕ ಎಸ್ಸಿ ಎಸ್ಟಿ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಪಲ್ಲವಿ ಜಿ ಅವರ ಮೇಲೆ ಹಲ್ಲೆ ಮಾಡಿರುವುದನ್ನು ಖಂಡಿಸಿ ಅಖಿಲ ಕರ್ನಾಟಕ ಕುಳುವ ಮಹಾಸಂಘದಿಂದ ಮನವಿ ಸಲ್ಲಿಸಲಾಗಿದೆ. ಇನ್ನು ಬೀದರ್ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದಂಥ ಮನವಿ ಪತ್ರದಲ್ಲಿ ಪರಿಶಿಷ್ಟ ಜಾತಿಗಳಲ್ಲಿ ಯಾವುದೇ ಭೇದ ಭಾವ ತೋರದೆ ಐವತ್ತೊಂದು ಅಲೆಮಾರಿ ಜಾತಿಗಳನ್ನು ಒಗ್ಗಟ್ಟಾಗಿ ಕರೆದೊಯ್ಯಲು ಪಲ್ಲವಿ ಜಿ ಅವರು ಕಾಲಿಗೆ ಚಕ್ರ ಕಟ್ಟಿಕೊಂಡು ರಾಜ್ಯಾದ್ಯಂತ ಪ್ರವಾಸ ಮಾಡ್ತಿದ್ದಾರೆ. ಇನ್ನು ಅವರ ದಕ್ಷ ಆಡಳಿತ, ಅವಿರತ ಪರಿಶ್ರಮ, ಸೇವೆ, ಏಳಿಗೆ ಮತ್ತು ವ್ಯಾಪಕವಾದಂಥ ಜನಪ್ರಿಯತೆ ಸಹಿಸದವರು ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಆದುದರಿಂದ ಈ ಘಟನೆಗೆ ಕಾರಣವಾದವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲು ಒತ್ತಾಯ ಮಾಡಿದ್ದಾರೆ. ಕರ್ನಾಟಕ ಬರಹಗಾರರ ಮತ್ತು ಕಲಾವಿದರ ಸಂಘ, ಕನ್ನಡ ಪುಸ್ತಕ ಪ್ರಾಧಿಕಾರದ ಸಿರಿಗನ್ನಡ ಪುಸ್ತಕ ಮಾರಾಟ ಮಳಿಗೆ ಇವರ ಸಂಯುಕ್ತಾಶ್ರಯದಲ್ಲಿ ಮಳಿಗೆ ಆವರಣದಲ್ಲಿ ಎಂಜಿ ದೇಶಪಾಂಡೆ ವಿರಚಿತ ಶ್ರೀ ಶಂಭುಲಿಂಗೇಶ್ವರ ಮಾತೆ ಬಸಮ್ಮ ಮತ್ತು ಪೂಜ್ಯ ಸದ್ಗುರು ಮಹಾತ್ಮೆ ತಿಂಗಳ ಪುಸ್ತಕ ಪರಿಚಯ ಹಾಗೂ ಉದ್ಘಾಟನಾ ಕಾರ್ಯಕ್ರಮ ಜರುಗಿತು. ಇನ್ನು ಗ್ರಂಥದ ಕರ್ತೃಗಳಾದಂಥ ಸಾಹಿತಿ ಎಂಜಿ ದೇಶಪಾಂಡೆ ಮಾತನಾಡಿ, ನಾನು ಪುಸ್ತಕ ಬರೆಯಲು ಆರಂಭ ಮಾಡಿದಾಗ ಸ್ವಂತ ಶಂಭುಲಿಂಗರೇ ನನ್ನ ಕಣ್ಮುಂದೆ ಬಂದು ಓಡಾಡಿದ ಅನುಭವವಾಗಿದೆ. ಹೀಗಾಗಿ ಸದ್ಗುರು ಎನ್ ಬಿ ರೆಡ್ಡಿ ಅವರ ಮಾರ್ಗದರ್ಶನದಿಂದ ಗ್ರಂಥ ರಚಿಸಲು ಸಾಧ್ಯವಾಯಿತು ಎಂದು ಹೇಳಿದರು.
ಡಾಕ್ಟರ್ ಶಂಭುಲಿಂಗ ಮತ್ತು ಶ್ರೀ ಶಂಭುಲಿಂಗ ಮತ್ತು ಮಾತೆ ಬಸಮ್ಮವ್ರ ಬಗ್ಗೆ ನನಗೇನೇನೋ ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಆದ್ರೆ ಒಂದ್ಸಲ ಆಕಸ್ಮಿಕವಾಗಿ ಸದ್ಗುರುಜಿಯವರು ಎನ್ ವಿ ರೆಡ್ಡಿ ಗುರುಜಿ ಅಂತ ಇವತ್ತ ಬೀದರ್ ಜಿಲ್ಲೆಗಷ್ಟೇ ಅಲ್ಲ, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಅವರ ಹೆಸರಿದೆ. ಅವರು ಹೀಗೂ ಉಂಟೆ ಅಂತ ಟಿವಿ ನೈನ್ ನಲ್ಲಿ ಮೂರು ಕಂತುಗಳಲ್ಲಿ ಅವ್ರ ಬಗ್ಗೆ, ಅಂದ್ರೆ ಎನ್ ವಿ ರೆಡ್ಡಿ ಗುರುಜಿಯವ್ರ ಬಗ್ಗೆ ಈಗಾಗಲೇ ಅದು ಕಂತುಗಳಲ್ಲಿ ಪ್ರಸಾರವಾಗಿದೆ. ಅವರು ಹೇಗ ಅನ್ಸಂತಂದ್ರೆ ದೀಪದ ಬುಡದಲ್ಲಿ ಕತ್ತಲೆ ಅನ್ನುವಂಥದ್ದು ನಮ್ಮ ಜನರಿಗೆ ಅವರು ಅಷ್ಟೊಂದು ಪರಿಚಯ ಇಲ್ಲದಿದ್ರು ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಎನ್ ವಿ ರೆಡ್ಡಿ ಗುರುಜಿಯವರ ಚರಿತ್ರೆ ಬಹಳ ಎಲ್ಲಕಡೆ ಇದೆ. ಅಂತ ಒಂದು ಸಂದರ್ಭ ಅವರು ನನ್ನ ಭೇಟಿಯಾಗಿದ್ದರು. ಭೇಟಿಯಾದ ಮೇಲೆ ನಮ್ಮ ಗೋಪಾಲಕೃಷ್ಣ ಮಣಸಿ ಅವರು ಅವ್ರ ಮಿತ್ರರು ನನಗಂದ್ರು ಒಂದು ಪುಸ್ತಕ ಬರಿಬೇಕು ಶಂಭುಲಿಂಗೇಶ್ವರ ಅಂತ. ಇದು ಬರಿಬೇಕು ಅಂದಾಗ ನಿಜವಾಗ ನಾನು ಹೇಳ್ತೀನಿ, ಈ ಪುಸ್ತಕ ನಾನು ಬರೀಲಿಕ್ಕೆ ಸಾಧ್ಯ ಅದ ಇಲ್ಲ ಅಂತ ನನಗೆ ಅನ್ಸುತ್ತೆ. ಆದ್ರೆ ನಿಜವಾಗಿ ಹೇಳ್ತೀನಿ ನಾನು, ಈ ಒಂದು ಶಂಭುಲಿಂಗೇಶ್ವರ ಮಾತೆ ಬಸವ ಬಗ್ಗೆ ನಾನು ಪುಸ್ತಕ ಬರೀಲಿಕ್ಕೆ ಏನ್ ಪ್ರಾರಂಭ ಮಾಡಿದೆ, ಆ ಪ್ರಾರಂಭ ಮಾಡ್ಲಿಕ್ಕೆ ಹೋದಾಗ ಬೇರೆ ಬೇರೆ ಕಡೆ ಪಂಚಲಿಂಗೇಶ್ವರಕ್ಕೆ ಹೋದೆವು, ಆಮೇಲೆ ರೇಕುಳಗಿ ಹೋದೆವು. ಬೇರೆ.
ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೆ ಬಸವ ಕಲ್ಯಾಣ ನಗರದಲ್ಲಿ ಜರುಗಲಿರುವ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳ ದಸರಾ ದರ್ಬಾರ್ ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ಇಂದು ಚರ್ಚಿಸಲಾಯಿತು. ಇನ್ನು ಬೀದರ್ ನಗರದಲ್ಲಿ ನಡೆದ ಸಭೆಯಲ್ಲಿ ಮಾಜಿ ಸಭಾಪತಿಗಳಾದ ರಘುನಾಥರಾವ್ ಮಲ್ಕಾಪುರೆ, ಮಾಜಿ ಕೇಂದ್ರ ಸಚಿವರಾದಂಥ ಭಗವಂತ್ ಖೂಬಾ, ಬಸವ ಕಲ್ಯಾಣ ಶಾಸಕ ಶರಣು ಸಲಗಾರ್ ಸೇರಿ ಹಲವು ಗಣ್ಯರು ಭಾಗಿಯಾಗಿದ್ದರು. ಗುರುಪೂರ್ಣಿಮಾ ಅಂಗವಾಗಿ ಬೀದರ್ ತಾಲೂಕಿನ ಕೊಳಕೆ ಗ್ರಾಮದ ಸಾಯಿಬಾಬಾ ಮಂದಿರದಲ್ಲಿ ಅದ್ದೂರಿಯಾಗಿ ಪಲ್ಲಕ್ಕಿ ಉತ್ಸವ ಜರುಗಿತು. ಇನ್ನು ಗುರುಪೂರ್ಣಿಮೆ ಅಂಗವಾಗಿ ಅಕ್ಕಪಕ್ಕದ ಗ್ರಾಮಗಳಿಂದ ಸಾವಿರಾರು ಭಕ್ತರು ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಪಡೆದು ಮಹಾಪ್ರಸಾದ ಸ್ವೀಕಾರ ಮಾಡಿದರು. ಇವಾಗಿದ್ದವು ಇಂದಿನ ಬೀದರ್ ಜಿಲ್ಲೆಯ ಪ್ರಮುಖ ಸುದ್ದಿಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ರೌಂಡ್ ಅಪ್ನಲ್ಲಿ.